ವ್ಯವಸಾಯ ಉತ್ಪನ್ನ ಮಾರಾಟ ಸಮಿತಿಯ ನೂತನ ಅಧ್ಯಕ್ಷರಾಗಿ ಸ್ನೇಹಿತರಾದ ಬಾಬು ಅವರು ಹಾಗೂ ಉಪಾಧ್ಯಕ್ಷರಾಗಿ ನಮ್ಮ ಜಿಗಣಿ ಚೌಡಪ್ಪ ಅವರು ಅವಿರೋಧವಾಗಿ ಹಾಕಿದ್ದಾರೆ. ಅವರಿಗೆ ಮೊಟ್ಟ ಮೊದಲನೇದಾಗಿ ನಾನು ಎಲ್ಲರ ಪರವಾಗಿ ಅಭಿನಂದನೆ ಸಲ್ಲಿಸ್ತೇನೆ. ಈ ಸಂಸ್ಥೆ 1949ರಲ್ಲಿ ಪ್ರಾರಂಭ ಆಗಿ ಇದುವರೆಗೂ 75 ವರ್ಷ ಆಯಿತು. ಇದು ತಾಲೂಕು ಮಟ್ಟದ ಸೊಸೈಟಿ. ಇಡೀ ತಾಲೂಕಿನಾದ್ಯಂತ ಇಲ್ಲಿಂದನೇ ರೇಷನ್ ಪಡಿತರ ಆಹಾರ ಹೋಗ್ತಾ ಇದ್ದಿದ್ದು. ಮಧ್ಯದಲ್ಲಿ ಸ್ವಲ್ಪ ಅಡೆತಡೆ ಆಗಿ ಈಗೆಲ್ಲ ಬೇರೆ ಬೇರೆ ಕಡೆ ಹೋಗುತ್ತೆ. ಅದನ್ನೆಲ್ಲ ನಂತರ ಈಗ ನಮ್ಮ ಸೊಸೈಟಿಯಿಂದಲೇ ಹೋಗೋ ರೀತಿಯಲ್ಲಿ ಬಾಬು ರೆಡ್ಡಿಯವರು ಮಾಡ್ತಾರೆ. ನಮ್ಮ ಮುನಿಯಪ್ಪರು ಸಚಿವರ ಹತ್ರ ಹೋಗಿ, ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಸಹಕಾರ ಸಚಿವರ ಹತ್ರ ಹೋಗಿ, MLA, MLC ಇರ್ಬೋದು, ಸಚಿವರ ಫಂಡ್ಸನ್ನು ತಂದು ಈ ಒಂದು ತಾಲೂಕು ಏನು ಮಾರಾಟ ಸಮಿತಿ ಐತೆ, ಇದನ್ನು ಉನ್ನತ ಮಟ್ಟಕ್ಕೆ ಜಿಲ್ಲೆಯಲ್ಲೇ ಮೊದಲನೇ ಸ್ಥಾನಕ್ಕೆ ತರಬೇಕನ್ಬಿಟ್ಟು ನಮ್ಮ ಆಸೆ. ಯಾಕಂದರೆ ಇದುವರೆಗೂ ಬಂದಂಥ ಎಲ್ಲ ಅಧ್ಯಕ್ಷರು ಮತ್ತು ನಿರ್ದೇಶಕರು ಎಲ್ಲ ಪ್ರಾಮಾಣಿಕವಾಗಿ ಈ ಒಂದು ಸಂಸ್ಥೆಗೆ ದುಡಿತಾ ಇದ್ದಾರೆ. ಇವತ್ತು 1.75 ಲಕ್ಷ ಬಾಡಿಗೆ ಬರೋಂಗೆ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಹೆಚ್ಚು ಬಾಡಿಗೆ ಬರೋ ರೀತಿ, ಅದ್ರ ಜೊತೆಗೆ ಗ್ರಾಹಕರಿಗೆ, ರೈತರಿಗೆ ಹೆಚ್ಚು ಅನುಕೂಲ ಆಗಬೇಕು. ಯಾಕಂದರೆ ಇವತ್ತು ಹೊಸಕೋಟೆ TAPMSಲ್ಲಿ ಸಣ್ಣಪ್ಪನವರು ಅಧ್ಯಕ್ಷತೆಯಲ್ಲಿ ಎಲ್ಲ ಥರ ರೈತರಿಗೆ ಸಿಗುವಂಥ ಮೂಲ ಸೌಕರ್ಯಗಳನ್ನು ಕೊಟ್ಟಿದ್ದಾರೆ. ಅದೇ ರೀತಿ ನಮ್ಮ ತಾಲೂಕಲ್ಲಿ ಬಾಬು ರೆಡ್ಡಿಯವರು ಮತ್ತು ನಮ್ಮ ಉಪಾಧ್ಯಕ್ಷರು ಇಬ್ಬರೂ ಸೇರಿ ಈ ಒಂದು ತಾಲೂಕು ಸೊಸೈಟಿಯನ್ನು ಜಿಲ್ಲೆ ಮಟ್ಟದಲ್ಲಿ ಮೊದಲನೇ ಸ್ಥಾನಕ್ಕೆ ತರಬೇಕನ್ಬಿಟ್ಟು ಅವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಅವರಿಗೆ ಅವಿರೋಧವಾಗಿ ಸಹಕಾರ ಕೊಟ್ಟ ಎಲ್ರಿಗೂ ಈಗ ಯಾಕಂದರೆ ನಮ್ಮ ನಾಗರಾಜಣ್ಣವ್ರು ಹೇಳ್ದಂಗೆ ತಾಲೂಕು ಮಟ್ಟದಲ್ಲಿ ಇದು ಸೊಸೈಟಿ ಅವಿರೋಧವಾಗಿ ಎಲೆಕ್ಷನ್ ನಡೀತೈತೆ. ಒಂದು ಸಣ್ಣ ಸಂಸ್ಥೆ, ಸಣ್ಣ ಊರು ಗ್ರಾಮಗಳಲ್ಲೇ ಅವಿರೋಧ ಮಾಡೋದು ಕಷ್ಟ ಅಂತ ತಾಲೂಕು ಮಟ್ಟದ ಒಂದು ಸಂಘ 2 ಬಾರಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಪಕ್ಷಾತೀತವಾಗಿ ನಡೀತೈತೆ. ಈಗ 1.5 ವರ್ಷದಿಂದ ನಮ್ಮ ಅಧ್ಯಕ್ಷರು ಇದ್ದರು ವೆಂಕಟಸ್ವಾಮಿ ಅವರು, ಈಗ ಅಧ್ಯಕ್ಷರಾಗಿ ಬಾಬು ಅವರಾಗಿದ್ದಾರೆ. ನಂತರ 2.5 ವರ್ಷ ಆದಮೇಲೆ ನಮಗೆ ಅಧ್ಯಕ್ಷರನ್ನು ಬಿಟ್ಟುಕೊಡ್ತಾರೆ, ಅವರಿಗೆ ಉಪಾಧ್ಯಕ್ಷರು ಮಾಡ್ತಾರೆ. ಯಾವುದೇ ಪಕ್ಷ ಭೇದ ಇಲ್ಲದೆ, ಜಾತಿ ಭೇದ ಇಲ್ಲದೆ ಬಹಳ ಒಮ್ಮತವಾಗಿ ಸತತವಾಗಿ 7 ವರ್ಷದಿಂದ ಈ ಒಂದು ಸಂಘವನ್ನು ಉನ್ನತ ಮಟ್ಟಕ್ಕೆ ಕೊಂಡೊಯ್ತಾರೆ. ಮುಂದಿನ ದಿನಗಳಲ್ಲೂ ಸಹ ಎಲ್ಲ ನಿರ್ದೇಶಕರಲ್ಲಿ ಮನವಿ ಮಾಡ್ತೀನಿ, ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷಗಳಲ್ಲಿ ಈ ಒಂದು ನಿಮ್ಮ ಅವಧಿಯಲ್ಲಿ ಇನ್ನೇನು 2-3 ವರ್ಷ ಐತೆ, 3.5 ವರ್ಷದಲ್ಲಿ ಈ ಸಂಘವನ್ನು ಉನ್ನತ ಮಟ್ಟಕ್ಕೆ ಹೊತ್ಕೊಬೇಕಂದ್ಬಿಟ್ಟು ಪ್ರಾರ್ಥನೆ ಮಾಡ್ತೀನಿ. ಯಾಕಂದರೆ ಸರ್ಕಾರ ಇದ್ದಾಗ ಅಧ್ಯಕ್ಷರಾಗಿದ್ದರೆ ಏನು ಬೇಕಾದರೂ ತರ್ಬೋದು. ಈಗ MLA ಅವರು ಶಿವಣ್ಣವರಿದ್ದಾರೆ, MLC ಅವರಿದ್ದಾರೆ, ಸಹಕಾರ ಸಚಿವರಿದ್ದಾರೆ, ನಂತರ ಮುನಿಯಪ್ಪ ಅವರು ಆಹಾರ ಸಚಿವರಿದ್ದಾರೆ, ಮಾನ್ಯ ಮುಖ್ಯಮಂತ್ರಿಗಳಿದ್ದಾರೆ. ಅವರ ಹತ್ರ ಒಡನಾಟ NB ಅವ್ರನ್ನಿರ್ಬೋದು, ಬಸವರಾಜ್ ಅವ್ರನ್ನ ಕರ್ಕೊಂಡು ಜೊತೆಯಲ್ಲಿ ಹೋಗಿ ನಮ್ಮ ಬಾಬು ಅವರು ಹೆಚ್ಚು ಅನುದಾನವನ್ನು ತರಬೇಕನ್ಬಿಟ್ಟು ನಾನು ಮನವಿ ಮಾಡ್ತೇನೆ. ಯಾಕಂದರೆ ಇದುವರೆಗೂ ಯಾವುದೇ ಅನುದಾನ ಬಂದಿಲ್ಲ. ಅದರಿಂದ ಹೆಚ್ಚು ಅನುದಾನವನ್ನು ತಂದು ಒಂದು ತಾಲೂಕು ಮಟ್ಟದ ಸೊಸೈಟಿಯನ್ನು ಮುಂಚೆ ಯಾವ ರೀತಿ ತಾಲೂಕೆಲ್ಲ ಪಡಿತರ ಚೀಟಿ ಇಲ್ಲಿಂದ ಆಹಾರ ಹೋಗ್ತಾಯಿತ್ತೋ ಅದೇ ರೀತಿ ಮಾಡಬೇಕನ್ಬಿಟ್ಟು ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರಲ್ಲಿ ಮನವಿ ಮಾಡ್ತಾ ಈ ಒಂದು ಚುನಾವಣೆಗೆ ಆಗಮಿಸಿರುವ ಎಲ್ಲ ನನ್ನ ಗೌರವಾನ್ವಿತ ಸದಸ್ಯರಿಗೂ, ಮುಖಂಡರಿಗೂ ಮತ್ತು ಎಲ್ಲ ಆಡಳಿತ ಮಂಡಳಿಯ ಎಲ್ಲ ನಿರ್ದೇಶಕರು ಮತ್ತು ಇಲ್ಲಿನ ಸಿಬ್ಬಂದಿಯವರಿಗೂ, ಈ ಒಂದು ಚುನಾವಣೆ ನಡೆಸಿದಂಥ ಚುನಾವಣಾಧಿಕಾರಿಗೂ ಅಭಿನಂದನೆ ಸಲ್ಲಿಸ್ತೇನೆ.
ವ್ಯವಸಾಯೋತ್ಪನ್ನ ಮಾರಾಟ ಸಹಕಾರ ಸಂಘ ಆನೇಕಲ್ ನಿಯಮಿತ ಇದರಲ್ಲಿ ಈ ದಿನ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಚುನಾವಣೆ ನಡೆಯಿತು. ಎಲ್ಲ ಹಿರಿಯರು ಈ ಸಂಘಕ್ಕೆ ತಳಹದಿ ಹಾಕಿದಂಥವ್ರು, ಮಾಜಿ ಅಧ್ಯಕ್ಷರಾದಂಥ ನಾಗರಾಜಣ್ಣವರು ಮತ್ತು ಆಂಜಿನಪ್ಪನವರು ಮತ್ತು ವೆಂಕಟರಮಣ್ಣವರು ಎಲ್ಲರೂ ಸೇರಿಕೊಂಡು ನಮ್ಮ ನಿರ್ದೇಶಕರ ಸಹಕಾರದಿಂದ ಇವತ್ತು ಈ ಒಂದು ಅವಿರೋಧ ಆಯ್ಕೆಯಾಗಿದೆ. ಮೊದಲಿಗೆ ಅವರಿಗೆ ಹೃತ್ಪೂರ್ವಕವಾದ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ. RK Ramesh ಮತ್ತು ನಮ್ಮ ಇವರು ಸಹ ಬಂದಿದ್ದರು, ಆನೇಕಲ್ ಪುರಸಭೆಯ ಮಾಜಿ ಅಧ್ಯಕ್ಷರು, ಬ್ಲಾಕ್ ಅಧ್ಯಕ್ಷರುಗಳಾದಂಥ ನಮ್ಮ ಶ್ರೀಧರು, ನಟರಾಜ್ ಅವರು ಮತ್ತು ದಿನ್ನೂರು ರಾಜಣ್ಣವರು, ಹಿರಿಯ ಸಹಕಾರಿಗಳಾದಂಥ ನಮ್ಮ ಮಂಜುನಾಥ್ ಅವರು, ಹರೀಶ್ ಅವರು, ಎಲ್ಲ ಚಿನ್ನಪ್ಪನವರು, ಎಲ್ಲ ಸಹ ತಾಲೂಕಿನ ನಾಯಕರೆಲ್ಲ ಬಂದು ಇವತ್ತು ಪಕ್ಷಭೇದವಿಲ್ಲದೆ ನಮ್ಮ ಮಾಡಿದ್ದಕ್ಕೆ ಅವರಿಗೆ ಚಿರಋಣಿಯಾಗಿರ್ತೇವೆ. ಈ ಸಂಘ 76 ವರ್ಷಗಳ ಒಂದು ಇತಿಹಾಸ ಇರತಕ್ಕಂಥ ಸಂಘ ಆಗಿದೆ. ಅನೇಕ ಜನ ತಾಲೂಕಿನ ಹಿರಿಯ ಸಹಕಾರಿಗಳು ಇದರಲ್ಲಿ ಅಧ್ಯಕ್ಷರಾಗಿ ಅವರ ಕೆಲಸ, ಅವರ ಕೈಲಾದಂತಹ ಕೆಲಸವನ್ನು ಮಾಡಿ ಈ ಸಂಘವನ್ನು ಈ ಒಂದು ಮಟ್ಟಕ್ಕೆ ಬೆಳೆಯಲು ಕಾರಣವಾಗಿದ್ದಾರೆ. ಮುಂದೆ ನಾವು ಸಹ ಈಗ ಸರ್ಕಾರ ನಮ್ಮದೇ ಇರೋದರಿಂದ ಈ ಒಂದು ತಾಲೂಕಿನಲ್ಲಿ ಕಾರಣಾಂತರಗಳಿಂದ ಒಂದು ಫುಡ್ಡು ಸೊಸೈಟಿಗಳು, ತಾಲೂಕಿನ ಫುಡ್ ಇದು ಒಂದು ಏನು ನ್ಯಾಯಬೆಲೆ ಎಲ್ಲ ಅಂಗಡಿಗಳಿಗೂ ಸಹ ಈ ಒಂದು TAPCMS ಇಂದ ಮಾತ್ರ ಹೋಗಬೇಕಾಗಿದೆ. ಅದನ್ನು ನಾನು ಮರಳಿ ಫುಡ್ ಮಿನಿಸ್ಟ್ರ್ ಹತ್ರ, KH ಮುನಿಯಪ್ಪನವ್ರ ಹತ್ರ ಮಾತಾಡಿ ತಗೊಂಡು ಬರ್ತೀವಿ. ಮತ್ತು ಸೂಪರ್ ಬಜಾರ್ ಮಾಡಬೇಕು ಅಂತಿದ್ದೀವಿ. ಮತ್ತು ಫರ್ಟಿಲೈಸರ್ ಲೈಸೆನ್ಸ್ ಮಾಡಿ ಎಲ್ಲ ತಾಲೂಕಿನ ಎಲ್ಲ ಇದು ಇಫ್ಕೋ, ಕ್ರಿಬ್ಕೋ ಮತ್ತು ಈ ಒಂದು ಮಾರ್ಕೆಟಿಂಗ್ ಫೆಡ್ರೇಷನ್ನಿಂದ ಏನು ಬರ್ತಾಯಿದೆ ಅದು TAPCM ಮುಖಾಂತರ ಬಂದು ಹೋದಾಗ ನಮಗೆ ಅತಿ ಹೆಚ್ಚು ಲಾಭ ಬರ್ತದೆ. ಅದೆಲ್ಲ ಮಾಡ್ತೀವಿ. ಮುಂದಿನ ದಿನಗಳಲ್ಲಿ ನಮ್ಮ ಆನೇಕಲ್ ವ್ಯವಸಾಯ ಸೇವಾ ಸಹಕಾರ ಸಂಘ, ತಾಲೂಕು ವ್ಯವಸಾಯೋತ್ಪನ್ನ ಮಾರಾಟ ಸಹಕಾರ ಸಂಘ ಏನು ಈ ಹೊಸಕೋಟೆ ಮತ್ತು ದೊಡ್ಡಬಳ್ಳಾಪುರ, ದೇವನಹಳ್ಳಿ ಎಲ್ಲ ತುಂಬ ಚೆನ್ನಾಗಿ ನಡೀತಾ ಇದ್ದಾವೆ. ಸುಮಾರು ಕೋಟ್ಯಾಂತರ ರೂಪಾಯಿ, 100-150 ಕೋಟಿ ರೂಪಾಯಿ ಟರ್ನ್ ಓವರ್ಗಳು ಮಾಡ್ತಾಯಿದ್ದಾರೆ. ಅದರಂತೆ ಮಾಡಲು ನನ್ನ ಕೈಲಾದ ಸಹಕಾರ, ಸಹಾಯ ಮತ್ತು ಕಾಯನಿಷ್ಠೆಯಾಗಿ ದುಡಿತೀನಿ ಅಂತ ಹೇಳಿ ಎಲ್ಲರಿಗೂ ನನ್ನನ್ನು ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದಕ್ಕೆ ಒಂದು ಮತ್ತೊಮ್ಮೆ ಎಲ್ಲರಿಗೂ ವಂದಿಸುತ್ತಾ ನನ್ನ ಮಾತನ್ನು ಮುಗಿಸಿದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಸಹಕಾರ.
ಅಧ್ಯಕ್ಷರಾಗಿ ಬಾಬು ರೆಡ್ಡಿಯವರು, ಉಪಾಧ್ಯಕ್ಷರಾಗಿ ನಮ್ಮ ಚೌಡಪ್ಪನವರು ಆಯ್ಕೆ ಆಗಿದ್ದಾರೆ. ಅವರ ಶುಭಾಶಯಗಳನ್ನು ಕೋರುತ್ತಾ, ನಾವು ಈ ವ್ಯವಸಾಯ ಉತ್ಪನ್ನ ಮಾರುಕಟ್ಟೆ ಸಹ ಇದನ್ನು ಒಂದು ಡೆವಲಪ್ಮೆಂಟು ಮಾಡಬೇಕಂತಂತಂದರೆ, ಸುಮಾರು ನಾನಿಲ್ಲಿ ಇದಕ್ಕಿಂತ 10 ವರ್ಷದಿಂದ ಹಿಂದೆ ಏನೂ ಇರಲಿಲ್ಲ. ಇಲ್ಲಿ 10 ವರ್ಷದಿಂದ ಈಚೆ ನಾವು ಬಂದ ಮೇಲೆ ಈ ಒಂದು ವರ್ಷಕ್ಕೆ ಒಂದೊಂದು ಬಿಲ್ಡಿಂಗು. ನಮ್ಮ ನಾಗರಾಜಣ್ಣವರು ಒಂದು ಕಟ್ಟಡವನ್ನು ಕಟ್ಟಿದ್ರು. ಅಲ್ಲಿಂದ ಆದಮೇಲೆ ನಮ್ಮ ಮಂಜುನಾಥ ರೆಡ್ಡಿಯವರು ಒಂದು ಕಟ್ಟಡವನ್ನು ಕಟ್ಟಿದ್ರು. ತಿರ್ಗಿ ಹೇಮಲತಾ ಆಂಜನಪ್ಪನವ್ರು ಕೂಡ ಒಂದು ಕಟ್ಟಡವನ್ನು ಕಟ್ಟಿದ್ವಿ. ತಿರ್ಗಾ ನಾನು ಅಧ್ಯಕ್ಷನಾದ ಮೇಲೆ ಒಂದು ಈ ನಮ್ಮ ಹೊಸ ಆಫೀಸನ್ನು ಕಟ್ಟಿ, ಬರೀ ನಮ್ಮ ಹತ್ರ ಇದ್ದಿದ್ದು 15,60,000 ರೂಪಾಯಿ ಮಾತ್ರ ಇತ್ತು. ಇದು 36 ಲಕ್ಷದ ಒಂದು ಪ್ಲ್ಯಾನ್ನ ನಮ್ಮ ಅಧ್ಯಕ್ಷರುಗಳು ಬೇರೆ ನಮ್ಮ ನಿರ್ದೇಶಕರು ಅವರ ಕಡೆಯಿಂದ ಒಂದಷ್ಟು ಕಲೆಕ್ಟ್ ಮಾಡಿ ಈ ಒಂದೂವರೆ ವರ್ಷದಲ್ಲೇ ಈ ಅಧ್ಯಕ್ಷ ಈ ಒಂದು ಆಫೀಸನ್ನು ಕಟ್ಟಿದ್ರಿ ನಾವು ನಮ್ಮ ಇದರಲ್ಲಿ. ಮತ್ತು ಇದು ಮುಂದೆ ಸಂಸ್ಥೆಯನ್ನು ನಮ್ಮ ಅಧ್ಯಕ್ಷರಾದ ಬಾಬು ಮತ್ತು ಚೌಡಪ್ಪನವರು ಉಪಾಧ್ಯಕ್ಷರಾಗಿ ಆಯ್ಕೆ ಮಾಡಿಕೊಂಡು ನಮ್ಮಲ್ಲಿ ಏನು ಇನ್ನು ಮುಂದೆ ಫೆಡ್ರೇಷನ್ ಇದು ಈ ಹೋಲ್ಸೇಲ್ ಮಾರುಕಟ್ಟೆ ತರಬೇಕಂತ ಒಂದು ಮೊದಲಿಂದನೂ ಒಂದಿತ್ತು. ಗೋಡನ್ನು ನಮ್ಗೆ ಯಾವುದೋ ಒಂದು ಜಾಗ ಸಾಕ್ತಾ ಇರಲ್ಲ. ನಾವು ಹೋಲ್ಸೇಲ್ ತರಬೇಕಾದ್ರೆ ಕಡಿಮೆ ಅಂದರೆ ಒಂದು 10,000ರಿಂದ 15,000 ಸ್ಕ್ವೇರ್ ಫೀಟ್ ಬೇಕು ಒಂದು ವೇರ್ಹೌಸ್ ಅಂತ ಶೆಡ್ ಟೈಪ್. ಹಾಗಾಗಿ ಅದನ್ನು ಮಾಡಬೇಕು ಅಂತ ಮುಂದೆ ನಾವು ಒಂದು ಪ್ರಯತ್ನ ಮಾಡಿ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರಿಗೆ ಒಂದು ಸಪೋರ್ಟ್ಗಳು ಕೊಟ್ಟು ಮತ್ತು ನಮ್ಮ ಈ ಮುಖಂಡರುಗಳಿಗಾದ ಒಂದು ಎಲ್ಲರಿಗೆ ಒಂದು ಸಪೋರ್ಟನ್ನು ಮಾಡಿ ಕೋರುತ್ತಾ ನಾನು ಶುಭ.
ಆನೇಕಲ್ ತಾಲೂಕು ವ್ಯವಸಾಯೋತ್ಪನ್ನ ಮಾರಾಟ ಸಹಕಾರ ಸಂಘ ಇವತ್ತು ಚುನಾವಣೆ ನಡೆದಿದ್ದು, ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಅವಿರೋಧವಾಗಿ ಆಯ್ಕೆಯಾಗಿದ್ದಂಥ ಎಂ ಬಾಬು ರೆಡ್ಡಿ ಅವರು ಅಧ್ಯಕ್ಷರಾಗಿ ಆಯ್ಕೆಯಾಗಿರ್ತಾರೆ. ಉಪಾಧ್ಯಕ್ಷರಾಗಿ ಮುನ್ಚೌಡಪ್ಪ ಅವರು ಆಯ್ಕೆಯಾಗಿರ್ತಾರೆ. ಮೊದಲನೇದಾಗಿ ಅವರಿಗೆ ಶುಭಾಶಯವನ್ನು ತಿಳಿಸ್ತಾ, ಈ ಒಂದು ಸಹಕಾರ ಸಂಘ ಅಭಿವೃದ್ಧಿ ಆಗಬೇಕಾದ್ರೆ ಎಲ್ಲರೂ ಸಹಕಾರ ಮಾಡಿದಾಗ ಮಾತ್ರ ಸಹಕಾರ ಅಭಿವೃದ್ಧಿ ಆಗುತ್ತೆ ಅಂತ ಹೇಳ್ತೀನಿ. ಈ ಒಂದು ಸಹಕಾರ ಸಂಘಕ್ಕೆ ಹಿರಿಯ ಮುಖಂಡರಾದ ಆರ್.ಕೆ. ರಮೇಶಣ್ಣವರು, ಬಿ.ಜಿ. ಆಂಜನಪ್ಪನವ್ರು ಇರ್ಬೋದು, ಎನ್.ಬಿ.ಐ. ನಾಗರಾಜಣ್ಣವರು, ಕೆ.ಎಸ್. ನಟರಾಜಣ್ಣವರು, ಶ್ರೀಧರ್ ಅವರು, ಆವೆ ವೆಂಕಟೇಶಣ್ಣವರು, ಎಲ್ಲ ಗಣ್ಯರು ಬಂದು ಈ ಒಂದು ಸಹಕಾರ, ಹರೀಶ್ ಗೌಡರು, ಚಿನ್ನಪ್ಪನವರು ಎಲ್ಲರೂ ಬಂದು, ಪದ್ಮನಾಭ ಅವರು ಬಂದು ಈ ಒಂದು ಸಹಕಾರ ಸಂಘಕ್ಕೆ ಅಧ್ಯಕ್ಷ ಉಪಾಧ್ಯಕ್ಷರಿಗೆ ಆಶೀರ್ವಾದ ಮಾಡಿ ಹೋಗಿದ್ದಾರೆ. ಈ ಒಂದು ಸಹಕಾರ ಸಂಘ ಅಭಿವೃದ್ಧಿ ಆಗಬೇಕಾದ್ರೆ ಎನ್.ಬಿ.ಐ. ನಾಗರಾಜಣ್ಣವರಿಂದ ಆದಿಯಾಗಿ ಹಿಡಿದು ನಾವು ಅಧ್ಯಕ್ಷರಾಗಿರ್ತಕ್ಕಂಥ ಇರ್ಬೋದು, ಹೇಮಲತಾ ಆಂಜನಪ್ಪನವರು ಅಧ್ಯಕ್ಷರಾಗಿರ್ತಕ್ಕಂಥವ್ರು ಇರ್ಬೋದು, ಮತ್ತು ವೆಂಕಟಸ್ವಾಮಪ್ಪನವರು ಅಧ್ಯಕ್ಷರು, ಎಲ್ಲರೂ ಒಂದೊಂದು ಕೊಡುಗೆ ಕೊಟ್ಟು ಅಭಿವೃದ್ಧಿ ಮಾಡ್ತಾ ಹೋಗಿದ್ದಾರೆ. ಈಗಿರ್ತಕ್ಕಂಥ ಅಧ್ಯಕ್ಷರು ಎಂ ಬಾಬುರೆಡ್ಡಿ ಇರ್ಬೋದು ಮತ್ತು ಮುನ್ಚೌಡಪ್ಪ ಅವರು ಇರ್ಬೋದು, ಅದೇ ಹಾದಿಯಲ್ಲಿ ಹಿಡಿದು ಅವರು ಅಭಿವೃದ್ಧಿ ಮಾಡಲಿ ಅಂತ ಅವ್ರಿಗೆ ಆಶಿಸ್ತಾ ನನ್ನ ಮಾತು ಮುಗಿಸ್ತೀನಿ.
ಸಂಘದ ವತಿಯಿಂದ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಚುನಾವಣೆ ಅವಿರೋಧವಾಗಿ ಆಯ್ಕೆಯಾಗಿದೆ. ಅಧ್ಯಕ್ಷರಾಗಿ ಹೆನ್ನಾಗರದ ಎಂ ಬಾಬುರವರು ಆಯ್ಕೆಯಾಗಿದ್ದಾರೆ. ಉಪಾಧ್ಯಕ್ಷರಾಗಿ ಚೌಡಪ್ಪನವರು ಆಯ್ಕೆಯಾಗಿದ್ದಾರೆ. ಇಲ್ಲಿ ಪಕ್ಷ ಭೇದ ಎಲ್ಲ ಮರೆತು ಎಲ್ಲ ಒಮ್ಮತದಿಂದ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರ ಚುನಾವಣೆಯನ್ನು ಅವಿರೋಧವಾಗಿ ಆಯ್ಕೆ ಮಾಡೋದಕ್ಕೆ ಎಲ್ಲರಿಗೂ, ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ನಾಯಕರುಗಳಿಗೂ, BJP ನಾಯಕರು, ಕಾಂಗ್ರೆಸ್ ನಾಯಕರು, ಇಲ್ಲಿ ಸೇರಿದ ಎಲ್ಲರಿಗೂ ನಾವು ಅಭಿನಂದನೆ ಸಲ್ಲಿಸಿ, ಎಲ್ಲ ನಿರ್ದೇಶಕರಿಗೂ ನಾವು ಅಭಿನಂದನೆ ಸಲ್ಲಿಸ್ತಾ ಇದ್ದೀವಿ. ನಮಸ್ಕಾರ.
TAPMCSನ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರ ಚುನಾವಣೆ ಇದ್ದು, ಅವಿರೋಧವಾಗಿ ಹೆನ್ನಾಗರ ಬಾಬು ರೆಡ್ಡಿಯವ್ರನ್ನ ಹಾಗೂ ಉಪಾಧ್ಯಕ್ಷರಾಗಿ ಚೌಡಪ್ಪ ಅವರನ್ನು ಈ ದಿನ ಅವಿರೋಧವಾಗಿ ಪಕ್ಷಾತೀತವಾಗಿ ಆಯ್ಕೆ ಮಾಡಿ ಎಲ್ಲ ಮುಖಂಡರ ಮೂಲಕ ಇಂದು ಆಯ್ಕೆ ಮಾಡಿದ್ದಾರೆ. ಅದೇ ರೀತಿ ಮುಂದಿನ ದಿನಗಳಲ್ಲೂ ಪಕ್ಷಾತೀತವಾಗಿ ಈ ಸೊಸೈಟಿಯನ್ನು ನಡೆಸ್ಕೊಂಡು ಹೋಗಬೇಕು ಅಂತ ಎಲ್ಲರೂ ಹಿರಿಯರ ಮಾರ್ಗದರ್ಶನದಲ್ಲಿ ಹೋಗ್ತೇವೆ. ಈ ಹಿಂದೆ 1.5 ವರ್ಷ ಆಯಿತು ನಾವು ಈ ಸೊಸೈಟಿಗೆ ಡೈರೆಕ್ಟರಾಗಿ ಬಂದು ಅಥವಾ ಹೊಸ ಹೊಸ ಬಾಡಿ ಬಂದು 1.5 ವರ್ಷದಲ್ಲಿ ಒಂದು ಹೊಸ ಬಿಲ್ಡಿಂಗ್ ಕಟ್ಟಿ, ನೂತನವಾದ ಬಿಲ್ಡಿಂಗ್ ಕಟ್ಟಿ ಈ ಆಫೀಸು, ಈ ಮೊದಲು ಹಳೆ ಆಫೀಸ್ ಹಳೆ ಬಿಲ್ಡಿಂಗಲ್ಲಿತ್ತು, ಅದನ್ನ ಹೊಸ ಆಫೀಸ್ ಮಾಡಬೇಕು ಅಂತ ಒಂದು ವರ್ಷ ಶ್ರಮಪಟ್ಟು ಇಂದು ಬಿಲ್ಡಿಂಗ್ ಕಟ್ಟಿ ಆ ಬಿಲ್ಡಿಂಗಲ್ಲಿ ಹೊಸ ಅಧ್ಯಕ್ಷರು ಮಾಡಿ ನೂತನವಾಗಿ ಇಬ್ಬರನ್ನು ಆಯ್ಕೆ ಮಾಡಿದ್ವಿ. ಇಬ್ಬರು ಅಧ್ಯಕ್ಷರು ಉಪಾಧ್ಯಕ್ಷರಿಗೂ ಶುಭವಾಗಲಿ ಅಂತ ಹೇಳ್ತೀವಿ.
ಆನೇಕಲ್ ತಾಲೂಕಿನ ಎಲ್ಲ ಸಹಕಾರಿ ಬಂಧುಗಳು ಮತ್ತು ಸಹಕಾರಿ ಮುಖಂಡರಿಗೆ ಅಭಿನಂದಿಸುತ್ತಾ, ಇವತ್ತು ನಮ್ಮ ಆನೇಕಲ್ ತಾಲೂಕು TAPMC ಒಂದು ಲಾಸಲ್ಲಿದ್ದಿದ್ದನ್ನು ಎಲ್ಲರ ಸಹಕಾರದಿಂದ ಇವತ್ತೇನು ಓನ್ ಫಂಡು ಬಾಡಿಗೆ ಬರೋಂಗೆ ಮಾಡ್ಕೊಂಡಿದ್ದೀರಾ, ಅದು ಭಾಳ ಸಂತೋಷದ ವಿಚಾರ. ಮತ್ತು ಇನ್ನೊಂದು ವಿಚಾರ ಏನು ಅಂದರೆ, ಯಾವುದೇ ಒಂದು ಸಹಕಾರಿ ಸಂಘದಲ್ಲಿ ಎಲೆಕ್ಷನ್ನು ಅಂತ ಆಗಬಾರ್ದು. ಈ ಎಲೆಕ್ಷನ್ನು ಅಂತಾದರೆ ಒಂದೊಂದು ರೂಪಾಯಿ ಕೂಡಿಟ್ಟಿರ್ತೀವಿ ಸಹಕಾರ ಸಂಘದಲ್ಲಿ, ಪ್ರತಿಯೊಬ್ಬರದ್ದು ಒಂದೊಂದು ರೂಪಾಯಿ ಸೇರಿರುತ್ತೆ. ಅನ್ಯಾಯವಾಗಿ ಎಲ್ಲ ದುಡ್ಡು ವೇಸ್ಟ್ ಆಗಿಬಿಡುತ್ತೆ. ನೋಡಿ, ಇದನ್ನು ಎಲ್ಲರೂ ಮುಖಂಡರು ಸೇರಿ ಒಂದು ಇನಾಮಿನೇಷನ್ ಒಂದು ಮಾಡಿಕೊಂಡು ಅಧ್ಯಕ್ಷರು ಉಪಾಧ್ಯಕ್ಷರದ್ದು ಹಂಚ್ಕೊಂಡು ಹಿಂಗೆ ಪಕ್ಷಭೇದ ಬಿಟ್ಟು ಹೋಗಿದಾರಲ್ಲಿ ಇದು ಭಾಳ ಸಂತೋಷವಾದ ವಿಚಾರ. ಯಾವುದೇ ಸಹಕಾರ ಸಂಘದಲ್ಲಾಗಲಿ ಇದೇ ರೀತಿ ಹೋಗಬೇಕು. ನಾನು ಸಕಲವಾರ VSSN ಅಧ್ಯಕ್ಷರಾಗಿದ್ದೀವಿ ಮತ್ತು ಬಳೆನಲ್ಸಂದ್ರ ಹಾಲು ಉತ್ಪಾದಕರ ಸಂಘದಲ್ಲೂ ಇದ್ದೀವಿ. ಬೆಂಗಳೂರು ನಗರ ಜಿಲ್ಲೆ ಯೂನಿಯನ್ನಿನ ಅಧ್ಯಕ್ಷರಾಗಿ ಕೆಲಸ ಮಾಡ್ತಿದ್ದೀನಿ. ಬೆಂಗಳೂರು ನಗರ ಜಿಲ್ಲೆ ಯೂನಿಯನ್ ಅಧ್ಯಕ್ಷರಾಗಿ 18 ವರ್ಷದ ಹಿಂದೆ ಹೋಗಿದ್ದು ನಾನು. ನನಗೆ ಇವತ್ತು ಅವಕಾಶ ಸಿಕ್ಕಿದೆ, ಏನೋ ಅಧ್ಯಕ್ಷರಾಗೋದಕ್ಕೆ ಇವತ್ತು ಅವಕಾಶ ಸಿಕ್ಕಿದೆ. ಆ ಯೂನಿಯನ್ನು ನಮ್ಗೆ ಸ್ವಂತ ಕಟ್ಟಡನೂ ಇರಲಿಲ್ಲ ಆಗ. ಇವತ್ತಿನ ದಿನ ಸ್ವಂತ ಕಟ್ಟಡ ಇದೆ, ಬಾಡಿಗೆ ಬರ್ತಿದೆ, ಬೇಜಾನ್ ಶಿಕ್ಷಣ ನಿಧಿ ಎಲ್ಲ ಫಂಡು ಬರ್ತಿದೆ. ಇಡೀ ಸ್ಟೇಟಲ್ಲಿ ಎಜುಕೇಷನ್ ಸಹಕಾರಿಗಳಿಗೆ ಎಜುಕೇಷನ್ ಕೊಡೋದು ನಮ್ಮ ಒಂದು ಕರ್ತವ್ಯ. ನಮ್ಮ ಯೂನಿಯನ್ದು ಎಲ್ಲ ಸಹಕಾರ ಸಂಘಗಳಿಂದ 2% ಅವ್ರ ಪ್ರಾಫಿಟಲ್ಲಿ 2% ಕಮಿಷನ್ ನಮಗೆ ಕೊಡ್ತಾರೆ. ಅದನ್ನು ತಗೊಂಡು ಇಡೀ ರಾಜ್ಯದಲ್ಲಿ ನಾವು ಸಹಕಾರಿಗಳಿಗೆ ಟ್ರೈನಿಂಗ್ ಕೊಡ್ತೀವಿ. ಈ ಯಾವ ರೀತಿ ಕೆಲಸ ಮಾಡಬೇಕು, ನಿರ್ದೇಶಕರಾಗಲಿ, ಅಧ್ಯಕ್ಷರಾಗಲಿ, ಸಿಬ್ಬಂದಿ ಆಗಲಿ ಅಂಥ ಸಹಕಾರಿಗಳಿಗೆ ಟ್ರೈನಿಂಗ್ ಕೊಟ್ಕೊಂಡು ಹೋಗ್ತಿದ್ದೀವಿ. ಸಹಕಾರ ಸಂಘದಲ್ಲಿ ನೋಡಿ, ಇವತ್ತು ನಮ್ಮ ಬಾಬಣ್ಣವ್ರು ಇದ್ದಾರೆ. ಎನ್ನಾಗರ ಸೊಸೈಟಿಗೆ ನೋಡಿ, ಅವರು ರೇಷನ್ದು ಅದೆಲ್ಲ ತಂದರು. ಈ ರೀತಿ ಏನೋ ಒಂದು ಅವರು ಉತ್ಸುಕವಾಗಿ ಬಂದಿದ್ದಾರೆ, ಅವ್ರದ್ದೊಂದು ಚೆನ್ನಾಗಿ ಕೆಲಸ ಆಗಲಿ. ಮತ್ತು ನನ್ನ ಆತ್ಮೀಯರು, ನನ್ನ ಸಕಲಾರ VSSN ಅಧ್ಯಕ್ಷರಾಗಿದ್ದಂಥವ್ರು, ಉಪಾಧ್ಯಕ್ಷರಾಗಿದ್ದಂಥವ್ರು ಚೌಡಪ್ಪರು ಇವತ್ತಿಲ್ಲಿ ಉಪಾಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಅವ್ರಿಗೂ ಮತ್ತು ಬಾಬಣ್ಣವ್ರಿಗೂ ಇಬ್ಬರಿಗೂ ಒಟ್ಟುಗೂಡಿಕೊಂಡು ಪಕ್ಷಭೇದ ಮರೆತು ಕೆಲಸ ಮಾಡ್ಕೊಂಡು ಹೋಗಲಿ ಅಂತ ನಾನು ತಮ್ಮ ಮೂಲಕ ಅವ್ರಿಗೆ ತಿಳಿಸ್ತಿದ್ದೀನಿ. ಜೈ ಹಿಂದ್, ಜೈ ಸಹಕಾರ.
TAPMCಯಿಂದ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಸ್ಥಾನವನ್ನು ಇವತ್ತು ಅವಿರೋಧವಾಗಿ ಆಯ್ಕೆ ಮಾಡಿದ್ದ ಎಲ್ಲರಿಗೂ, ನಮ್ಮ ಸಹಕಾರಿ ಬಂಧುಗಳು ಮತ್ತು ಪಕ್ಷಾತೀತವಾಗಿ ಬಂದಂಥ ನಮ್ಮ ಎಲ್ಲ ಆನೇಕಲ್ ತಾಲೂಕಿನ ಮತ್ತು ಜಿಗಣಿ ಹೋಬಳಿಯ ನಾಯಕರಿಗೂ ಧನ್ಯವಾದಗಳನ್ನು ತಿಳಿಸುತ್ತೇನೆ. ಮೊದಲಿಗೆ ಈಗ ತಾನೇ ನೂತನವಾಗಿ ಅಧ್ಯಕ್ಷರಾದಂಥ ಬಾಬಣ್ಣರು ಹೇಳಿದ್ದ ಅವರಿಗೆ ಅಧ್ಯಕ್ಷರಾಗಿ ಈ ಕಾರ್ಯನ ಉತ್ತಮ ಮಟ್ಟಕ್ಕೆ ತಗೊಂಡೋಗ್ಬೇಕು ಅಂತ ಅವರು ಛಲ ಇಟ್ಕೊಂಡು ಇಲ್ಲಿ ಬಂದಿರೋದ್ರಿಂದ ಅವ್ರಿಗೆ ಸಂಪೂರ್ಣವಾಗಿ ನಾವೆಲ್ಲರೂ ಸಹಕಾರವಾಗಿರ್ತೀವಿ. ಈಗ ಅವರ ಸಹಕಾರ ಇದೆ, ಸಹಕಾರನೂ ಇದೆ. ನಾವು ಅವರ ಜೊತೆಗೆ ಒಗ್ಗೂಡಿ ಎಲ್ಲರಿಗೂ ನಮ್ಮ ಈ ಸಂಸ್ಥೆ ಅತ್ಯುತ್ತಮವಾಗಿ ಬೆಳೆಯಲು ಏನು ಬೇಕಾದರೂ ಅವ್ರು ಮಾಡಲಿ, ನಾವು ಅವ್ರ ಜೊತೇಲಿ ಇರ್ತೀವಿ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತಾರೆ.
ಈ ದಿನ ಆನೇಕಲ್ ತಾಲೂಕು ವ್ಯವಸಾಯ ಉತ್ಪನ್ನ ಮಾರುಕಟ್ಟೆ ಅಧ್ಯಕ್ಷ ಉಪಾಧ್ಯಕ್ಷರಿಗೆ ಆಯ್ಕೆಯಾಗಿರುವಂಥ ಅಧ್ಯಕ್ಷರಿಗೆ ಆಯ್ಕೆಯಾಗಿರುವಂಥ ಬಾಬು ಅವ್ರಿಗೂ ಹಾಗೂ ಉಪಾಧ್ಯಕ್ಷರು ಆಯ್ಕೆಯಾಗಿರುವಂಥ ನಮ್ಮ ಮುನ್ಚೌಡಪ್ಪನವ್ರಿಗೂ, ನಮ್ಮ ಸ್ನೇಹಿತರಾದ ಮುನ್ಚೌಡಪ್ಪನವ್ರಿಗೂ ಅಭಿನಂದನೆ ತಿಳಿಸ್ತಾ, ಮೊದಲಿಗೆ ಇದು ತಾಲೂಕು ವ್ಯವಸಾಯ ಉತ್ಪನ್ನ ಮಾರುಕಟ್ಟೆ ಅದಂದರೆ ರೈತರಿಗೆ ಬೆಳೆಯುವಂಥ ಉತ್ಪನ್ನಗಳಿಗೆ ಅವಕಾಶ ಸಿಗಬೇಕು ಅಂತೇಳಿ ಈ ಸಂಸ್ಥೆ ಉದ್ಭವ ಆಗಿರೋದು. ರೈತರುಗಳಿಗೆ ಈ ಯಾವ ಅನುಕೂಲ ಆಗಬೇಕು ಅನ್ನೋ ಒಂದು ರೀತಿಯಲ್ಲಿ ಈ ಸಂಸ್ಥೆಯು ಇಷ್ಟು ವರ್ಷಗಳಿಂದ ಸಹಕಾರ ಮಾಡ್ಕೊಂಡು ಬರ್ತಾಯಿದೆ. ಅದೇ ರೀತಿ ರೈತರುಗಳಿಗೆ ಈ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಮುಂದಿನ ದಿನಗಳಲ್ಲಿ ರೈತರಿಗೆ ಅನುಕೂಲ ಆಗೋ ರೀತಿಯಲ್ಲಿ ಒಂದು ಎಲ್ಲ ಕಾರ್ಯಕ್ರಮಗಳನ್ನು ರೂಪಿಸಿ ಈ ಸಂಸ್ಥೆ ಇನ್ನೂ ಹೆಚ್ಚು ಮಟ್ಟಕ್ಕೆ ಮತ್ತು ರೈತರಿಗೆ ಅನುಕೂಲ ಆಗೋ ರೀತಿಯಲ್ಲಿ ಕಾರ್ಯರೂಪಿಸ್ಕೊಂಡು ಅಭಿವೃದ್ಧಿ ಮಾಡ್ಕೊಂಡು ಹೋಗುತ್ತೆ ಅಂತೇಳಿ ಈ ಮೂಲಕ ಭಾವಿಸ್ತಾ, ಆ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆಯಲ್ಲಿ ಭಾಗವಹಿಸಿರುವಂಥ ಎಲ್ಲ ನಿರ್ದೇಶಕರುಗಳಿಗೂ ಮತ್ತು ಮುಖಂಡರುಗಳಿಗೂ ಅಭಿನಂದನೆ ಸಲ್ಲಿಸುತ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.